ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಅಂಗವಾಗಿ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗದಿಂದ ನಂಜನಗೂಡಿನಲ್ಲಿ ನಿನ್ನೆ ಆಯೋಜಿಸಿದ್ದ ನಾಡಕುಸ್ತಿ ಪಂದ್ಯಾವಳಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಚಾಲನೆ ನೀಡಿದರು. ಈ ವೇಳೆ ಮಾಜಿ ಶಾಸಕ ಬಿ ಹರ್ಷವರ್ಧನ್, ಶಾಸಕ ಟಿಎಸ್ ಶ್ರೀವತ್ಸ ಮತ್ತಿತರರು ಉಪಸ್ಥಿತರಿದ್ದರು.
ನಂಜನಗೂಡು ಜೀವನ್.
ಬೇಳೂರಿನ ಮಹೇಶ್, ನಂಜನಗೂಡಿನ ಸುನೀಲ್ ಪೈಲಟ್.
ಬಳಿಕ ಬಿವೈ ವಿಜಯೇಂದ್ರ, ಗ್ರಾಮೀಣ ಭಾಗದ ಜನಪ್ರಿಯ ಕ್ರೀಡೆಗಳಲ್ಲಿ ಕುಸ್ತಿ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದು, ಇದನ್ನು ಯುವ ಪೀಳಿಗೆ ಮುಂದುವರೆಸಿಕೊಂಡು ಹೋಗಬೇಕು.
ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜನ್ಮದಿನದ
ಪ್ರಧಾನಿ ನರೇಂದ್ರ ಮೋದಿ ದೇಶದ ಅಭಿವೃದ್ಧಿಗೆ ಪಣ ತೊಟ್ಟಿದ್ದು, ಸರಕು ಮತ್ತು ಸೇವಾ ತೆರಿಗೆ ಸುಧಾರಣೆಯಿಂದ ಬೆಲೆ ಕಡಿಮೆಯಾಗಿ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಿದೆ ಎಂದರು.
ಯುವಕ ಮಿತ್ರರ ಬಳಗ ಎಲ್ಲರೂ ಸೇರಿ ಇಲ್ಲಿ ಕುಸ್ತಿಯನ್ನ ಆಯೋಜನೆ ಮಾಡಿರುವಂತದ್ದು ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷವನ್ನು ತಂದುಕೊಟ್ಟಿದೆ. ಈ ಒಂದು ಪಂದ್ಯಾವಳಿಯನ್ನ, ಕುಸ್ತಿ ಪಂದ್ಯಾವಳಿಯನ್ನ ತಾವೆಲ್ಲರೂ ಕೂಡ ಸಂತೋಷದಿಂದ ಇದನ್ನ ನೋಡಿ ಆನಂದ ಪಡಿ. ಮತ್ತು ಯಾರು ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದೀರಿ, ಸೋಲು ಗೆಲುವು ಇರ್ತಕ್ಕಂಥದ್ದೇ, ಆದ್ರೆ ಒಂದು ಸ್ಪೋರ್ಟ್ಸ್ ಮನ್ ಸ್ಪಿರಿಟ್ ಇಂದ ನಾವು ಈ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ.
ಮಾಜಿ ಶಾಸಕ ಬಿ ಹರ್ಷವರ್ಧನ್, ಕುಸ್ತಿ ಪಂದ್ಯಾವಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯ. ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಗುರಿ ತಲುಪುವುದು ಮುಖ್ಯವಾಗಿರುತ್ತದೆ ಎಂದು ಹೇಳಿದರು.
ಬಂದು ಹೆಚ್ಚಿಗೆ ಸಮಯನ ತಗೊಂಡೆ ಇವತ್ತೆಲ್ಲರೂ ಪೈಲ್ವಾನ್ರು ಎಲ್ಲ ಸೇರಿದ್ದೀರ. ಕ್ರೀಡೆಯಲ್ಲಿ ಸೋಲು ಗೆಲುವು ಇದ್ದೇ ಇರತ್ತೆ. ಆದ್ರೆ ಇವತ್ತು ಈ ಕ್ರೀಡೆ ಮುಖಾಂತರ ಇವತ್ತು ಗ್ರಾಮೀಣ ಭಾಗದಲ್ಲಿ ಏನು ಕುಸ್ತಿ ಅಂತಂದ್ರೆ ಇದಕ್ಕೆ ಆದಂತ ಒಂದು ಸಾವಿರಾರು ವರ್ಷದ ಇತಿಹಾಸ ಇತಿಹಾಸ ಇದೆ. ಸೊ ಇದನ್ನ ಜೀವಂತವಾಗಿ ಇಟ್ಕೊಂಡಿರೋದು ಇದೇ ತರ ಮುಂದೆ ಬರ್ಲಿ ಅಂತ ಹೇಳ್ತಾ.